ಷಟ್ಪದಿ ಅಷ್ಟಾಪದಿ.
ಅಲ್ಲಿ ಒಂದು ಉನ್ನತ ವ್ಯವಸ್ಥೆಯನ್ನು ಹೊಂದಿರತಕ್ಕಂಥ ಈ ಎಲ್ಲ ಸೌಲಭ್ಯಗಳ ಆ, ರೂಪ ಆ, ಜನರನ್ನು ತಲುಪಬೇಕು. ಬ್ಯಾಂಕು ಅತಿ ಎತ್ತರಕ್ಕೆ ಬೆಳೆದ ಒಂದು ಹಣಕಾಸು ಸಂಸ್ಥೆಯಾಗಿದ್ದರೂ ಕೂಡ ಇಂತಹ ಶೀಘ್ರಗತಿಯ ವ್ಯವಸ್ಥೆಗಳನ್ನು ಜನರಿಗೆ ನಾವು ತಲುಪಿಸಬೇಕು ಅನ್ನುವಂಥ ಎಲ್ಲ ಮನಸ್ಸು ಇಚ್ಛೆಯಿಂದ ನಾವು ಅತ್ಯಂತ ಪ್ರೀತಿ ಪಾತ್ರರಾಗಿ ಜನರ ಹತ್ತಿರಕ್ಕೆ ಹೋಗಬೇಕು, ಜನರ ಕಾರ್ಯಗಳನ್ನು ಯಶಸ್ವಿಯಾಗಿ ಆದಷ್ಟು ಬೇಗ ನಾವು ಮಾಡಿಕೊಡುವಂತಾಗಬೇಕು ಅನ್ನೋ ಹಿನ್ನೆಲೆಯಲ್ಲಿ ಯು ಪಿ ಐ ಸೌಲಭ್ಯ, ಬಹುಶಃ ಅದು ಜಿ ಪೇ ಇರ್ಬೋದು, ಫೋನ್ ಪೇ ಇರ್ಬೋದು ಆ, ಮತ್ತು ಆ, ಈ ಇತ್ಯಾದಿ ಶೀಘ್ರ ಹಣಕಾಸಿನ ಮುಗ್ಗಟ್ಟುಗಳನ್ನು ನಿವಾರಿಸಿಕೊಳ್ಳಲಿಕ್ಕೆ ಬೇಕಾಗಿರುವಂಥ ಜನರ ಹತ್ತಿರ ಹೋಗ್ತಕ್ಕಂಥ ಭಾವನಾತ್ಮಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ವಿಶೇಷವಾಗಿ ಇವತ್ತು ನನ್ನೆಲ್ಲ.
ಅಂತೇಳಿ ನಮ್ಗೆ ಯಾವಾಗಲೂ ಒತ್ತಾಯ ಮಾಡ್ತಿದ್ರು. ಅವರ ಒತ್ತಾಯ ಮತ್ತು ಒತ್ತಡಕ್ಕೆ ಮಣಿದು ನಾವು ಈ ದಿನ ಬೆಳಗ್ಗೆ ಅದಕ್ಕೆ ಗುದ್ಲಿ ಪೂಜೆ ನೆರವೇರಿಸಿದ್ದೇವೆ. ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಆ ಲಿಫ್ಟ್ನ ಕಾರ್ಯ ಸಂಪೂರ್ಣವಾಗಿ ನಾವು ಮುಗಿಸಿ ಗ್ರಾಹಕರಿಗೆ ಅರ್ಪಿಸಲಿಕ್ಕೂ ಕೂಡ ನಾವು ಸಿದ್ಧರಾಗಿದ್ದೇವೆ. ನಮ್ಮ ಬ್ಯಾಂಕ್ ಹೇಗೆ ನಡ್ಕೊಂಡ್ಬಂತು, ನಮ್ಮ ಬ್ಯಾಂಕ್ನ ಸೇವೆಗಳೇನು, ನಮ್ಮ ಬ್ಯಾಂಕ್ನ ಚೌಕಟ್ಟೇನು, ಇತಿಮಿತಿಗಳೇನು ಅನ್ನೋ ಬಗ್ಗೆ ನಮ್ಮ ಬ್ಯಾಂಕ್ನ.
ಕಾರಣಗಳಲ್ಲಿ ತಾವು ಅದನ್ನ ಸೂ ಪೂರೈಸಿರುವಂಥ ನಮ್ಮ ಬ್ಯಾಂಕು ಸಾವಿರದ ಒಂಬೈನೂರ ಹದಿನೈದರಲ್ಲಿ ಓಪನ್ ಆಗಿರೋದು. ಆ ಸಂದರ್ಭದಲ್ಲಿ ಈ ಸಾಗರದ ಕೆಲ ಹಿರಿಯ ಮುಖಂಡರು ಎಲ್ಲ ಇಲ್ಲಿಯ ಸಣ್ಣ ಪುಟ್ಟ ವ್ಯಾಪಾರಸ್ಥರಿಗೆ ಎಲ್ಲರಿಗೂ ಅನುಕೂಲ ಆಗಲಿ ಅನ್ನೋ, ಹಣಕಾಸಿನ ವ್ಯವಹಾರದಲ್ಲಿ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಒಂದು ಸಣ್ಣ ಸಂಸ್ಥೆಯನ್ನು ಹುಟ್ಟು ಹಾಕಿ, ಆ ನಂತರದಲ್ಲಿ ಇಲ್ಲಿಯ ಎಲ್ಲ ಒಮ್ಮನಸ್ಸಿನ ಒಂದೇ ಮನಸ್ಸಿನ ವ್ಯಕ್ತಿಗಳೆಲ್ಲ ಸೇರಿ ಈ ಸಂಸ್ಥೆಯನ್ನು ಬೆಳೆಸ್ತಾ ಬಂದರು. ಅದೇ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ಬೆಳೆದ್ಕೊಂಡು ಬಂದು ನಮ್ಮ ಬ್ಯಾಂಕು ಆ ಕಾಲದ ಯುವರಾಜ ಪ್ರಶಸ್ತಿಯನ್ನು ಕೂಡ ತೆಗೆದುಕೊಂಡು ಬಂದು ಮುಂದುವರಿತಾ ಬಂತು. ತದನಂತರದಲ್ಲಿ ಅನೇಕ ಪ್ರಶಸ್ತಿಗಳನ್ನು ಪಡೆದು ಬ್ಯಾಂಕನ್ನು ಸುಸೂತ್ರವಾಗಿ ನಡೆಸ್ಕೊಂಡು ಬರೋಲ್ಲಿ ಒಂದೇ ಮನಸ್ಸಿನ ಎಲ್ಲ ನಿರ್ದೇಶಕ ಮಂಡಳಿ ಆವತ್ತಿನಿಂದ ಇವತ್ತಿನ ತನಕನೂ ಬ್ಯಾಂಕಿನ ಹಿತದೃಷ್ಟಿಯಿಂದ ಬ್ಯಾಂಕನ್ನು ಯಾವ ರೀತಿಯಲ್ಲಿ ಮುನ್ನಡೆಸಬೇಕು ಅನ್ನೋ ಒಂದೇ ಧ್ಯೇಯೋದ್ದೇಶದಿಂದ ಈ ಬ್ಯಾಂಕಲ್ಲಿ ಪ್ರತಿದಿನ ಇಲ್ಲಿ ಸೇರಿ ಬ್ಯಾಂಕನ್ನು ಒಳ್ಳೆ ರೀತಿಯಲ್ಲಿ ಮುನ್ನಡೆಸ್ಕೊಳ್ತಾ ಬರ್ತಾ ಇದ್ದಾರೆ. ತದನಂತ ಆ ನಂತರದಲ್ಲಿ ಬ್ಯಾಂಕು ಬ್ಯಾಂಕ್ ಅನ್ನೋ ಒಂದು ನಾವು ಲೈಸೆನ್ಸ್ ತಗೊಂಡ ನಂತರ ರಿಸರ್ವ್ ಬ್ಯಾಂಕಿನ ಅಂಡರಲ್ಲಿ ನಾವು ಬಂದ್ವಿ. ಈಗ ಕೋಆಪರೇಟಿವ್ ಏನು ಹಿಡಿತ ಹಾಗೆ ಸಹಕಾರ ಇಲಾಖೆ ಹಿಡಿತ ಹಾಗೂ ರಿಸರ್ವ್ ಬ್ಯಾಂಕ್ ಎರಡರ ಹಿಡಿತದಲ್ಲಿ ನಮ್ಮ ಬ್ಯಾಂಕು ನಡೀತಾ ಇದೆ.
ರಿಸರ್ವ್ ಬ್ಯಾಂಕಿನ ಹಿಡಿತದಲ್ಲಿ ಬಂದ ನಂತರ ಬ್ಯಾಂಕು ಯಾವ ರೀತಿ ನಡಿಬೇಕು ಅನ್ನೋದನ್ನ ಅವರು ಮುನ್ನಡೆಸ್ತಾ ಬಂದರು. ಕೇವಲ ಸಹಕಾರ ಇಲಾಖೆ ಒಂದೇ ಅಲ್ಲ, ನೀವು ಬ್ಯಾಂಕ್ ಅಂದಮೇಲೆ ಬ್ಯಾಂಕಿನ ರೀತಿಯಲ್ಲೇ ನಡಿಬೇಕು ಅಂತ ಹೇಳಿ ನಮ್ಮನ್ನು ಮುನ್ನಡೆಸ್ತಾ ಬಂದ ನಂತರ ಅವರು ನೀವು ಕೋರ್ ಬ್ಯಾಂಕಿಂಗ್ ಅಂಡರ್ ಹೋಗಲೇಬೇಕು ಅಂತ ನಮ್ಮನ್ನ ಎಲ್ಲ ಕೋಆಪರೇಟಿವ್ ಬ್ಯಾಂಕನ್ನು ಅವರು ಸರ್ಕ್ಯುಲರ್ ಮೂಲಕ ಒತ್ತಡ ಕೊಟ್ಟರು. ಆ ಸಂದರ್ಭದಲ್ಲಿ ಅನೇಕ ಬ್ಯಾಂಕುಗಳು ಕೋರ್ ಬ್ಯಾಂಕಿಂಗ್ ಅಂಡರ್ ಬರೋಕ್ಕೆ ಬಹಳ ವರ್ಷಗಳನ್ನು ತಗೊಳ್ತು. ಆದರೆ ನಮ್ಮ ಬ್ಯಾಂಕು ಒಂದೇ ದೃಷ್ಟಿಯಲ್ಲಿ ಯಾವತ್ತಿಗೂ ರಿಸರ್ವ್ ಬ್ಯಾಂಕ್ ನಿರ್ದೇಶನಕ್ಕೆ ನಾವು ಎಲ್ಲ ಇದು ಅಂದ್ಕೊಂಡಿದ್ದೀನಿ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಮ್ಮಲ್ಲಿ ಎ ಟಿ ಎಂ ಆಗಿದೆ. ನಾವು ಗಗನ ಕುಸುಮ ಅಂತ ತಿಳ್ಕೊಂಡಿದ್ವಿ. ಯು ಪಿ ಐ ಸರ್ವಿಸ್ ಅನ್ನೋದಿದ್ದು ತಂತ್ರಜ್ಞಾನದಲ್ಲಿ ಕೊನೆ ಮಟ್ಟ. ಯಾವ ಎಲ್ಲ ಬ್ಯಾಂಕುಗಳು ಇವತ್ತೇನು ಕಮರ್ಷಿಯಲ್ ಬ್ಯಾಂಕ್ ಏನು ಸರ್ವಿಸ್ ಕೊಡ್ತಾ ಇದೆಯಲ್ಲ, ಅದರ ಕೊನೆ ಮಟ್ಟನೇ ಯು ಪಿ ಐ ಸರ್ವಿಸನ್ನು ಏನು ಜನರಿಗೆ ಕೊಡುವಂಥದ್ದು. ಅದಕ್ಕೆ ಹೋಗಬೇಕು. ಅದಕ್ಕೆ ನಾವು ಯಾವತ್ತು ಹೋಗ್ತೀವಿ? ಕೆಲವೊಂದು ಕೋಆಪರೇಟಿವ್.
ಷಟ್ಪದೇ ತ್ರಿಪದೇ ಚತುಷ್ಪದೇ ಅಷ್ಟಾಪದೇ
ನೂರ ಹತ್ತು ವರ್ಷಗಳ ಸಮೀಪ್ತ ಇದೆ. ಆ ಒಂದು ಸಂದರ್ಭದಲ್ಲಿ ನಮ್ಮ ಗಣಪತಿ ಬ್ಯಾಂಕು ಒಂದು ಐತಿಹಾಸಿಕವಾದಂತಹ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಪಾಲ್ಗೊಂಡಿದ್ದೇವೆ. ಈಗಾಗಲೇ ಎಲ್ಲ ರಾಷ್ಟ್ರೀಕೃತ ಬ್ಯಾಂಕ್ಗಳಿಗಿಂತಲೂ ನಮ್ಮ ಬ್ಯಾಂಕು ಒಂದು ಸರಿಸಮಾನವಾಗಿ ನಡೀತಾ ಇದೆ ಅಂದ್ರೆ ಅದಕ್ಕೆಲ್ಲ ನಿಮ್ಮೆಲ್ಲ ಸಹಕಾರ ಮುಖ್ಯ ಅಂತ ನಾನು ಅನ್ಕೊಂಡಿದ್ದೀನಿ. ಈ ದಿನ ನಮ್ಮ ಗಣಪತಿ ಬ್ಯಾಂಕ್ನಲ್ಲಿ ಈಗಾಗಲೇ ಗೂಗಲ್ ಪೇ, ಪೇ ಫೋನ್ ಪೇ ಮತ್ತು ಇನ್ನು ಅನೇಕ ರೀತಿಯ ಎಲ್ಲ ಸೌಲಭ್ಯಗಳನ್ನು ಸಹ ನಾವು ದೊರಕಿಸಿಕೊಡ್ತಿದ್ದೀವಿ ಗ್ರಾಹಕರಿಗೆ. ಆದ್ರಿಂದ ತಾವೆಲ್ಲ ಅದನ್ನು ಸದುಪಯೋಗ ಪಡಿಸ್ಕೊಳ್ಬೇಕು. ಈಗಾಗಲೇ ನಾವು ಬರೀ ಗಣಪತಿ ಬ್ಯಾಂಕು ಒಂದೇ ಇದರಲ್ಲ, ಅನೇಕ ಸಾಮಾಜಿಕ ಕಾರ್ಯಕರ್ತ ಕಾರ್ಯಕ್ರಮಗಳಲ್ಲೂ ಸಹ ನಾವು ಅದನ್ನ ಅದು ತೊಡಸ್ಕೊಂಡಿದ್ವಿ. ಗಣಪತಿ ಬ್ಯಾಂಕಿನ ಶಾಲೆ ಮಕ್ಕಳಿಗೆ ಒಂದು ನೀರು ಕುಡಿಯುವ ವ್ಯವಸ್ಥೆ ಆಗಲಿ ಮಾಡ್ಕೊಂಡಿದ್ವಿ. ಹಾಗೆ ಮತ್ತು ಈ ಕೊರೋನಾ ಕಾಲದಲ್ಲಿ ಪಿ ಎಂ ಫಂಡಿಗೂ ಸಹ ಅನೇಕ ನಾವು ಸಹಾಯವನ್ನು ಮಾಡಿದ್ದೇವೆ, ಸಿ ಎಂ ಫಂಡಿಗೂ ಸಹಾಯವನ್ನು ಮಾಡಿದ್ದೇವೆ. ಮತ್ತು ಸಾಗರದ ಸರ್ಕಾರಿ ಆಸ್ಪತ್ರೆಗೆ ಒಂದು ಡಯಾಲಿಸಿಸ್ ಮಿಷನ್ ಕೊಡ್ಲಿಕ್ಕೂ ಸಹ ನಾವು ಸಾರ್ವಜನಿಕ ಕೆಲಸದಲ್ಲಿ ಸಹ ನಾವು ಭಾಗಿಯಾಗ್ತಿದ್ವಿ. ಅದಕ್ಕೆಲ್ಲ ನಾವು ಇದನ್ನ ತುಂಬಾ ದಿವಸ ನಾವು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈಗ ಇನ್ನು ಮುಂದೆ ಬೆಳಗ್ಗೆ ಅಷ್ಟೊಂದು ಒಂದು ಒಂದು ಕಾರ್ಯಕ್ರಮ ಮಾಡ್ತೀವಿ. ಲಿಫ್ಟ್ ಇಲ್ಲಿ ನಮ್ಮ ಗ್ರಾಹಕರು ಬ್ಯಾಂಕಿಗೆ ಬರ್ತಾ ಇದ್ದಾರೆ. ಆ ಬ್ಯಾಂಕಿನಲ್ಲಿ ಅನೇಕ ಜನ ವೃದ್ಧರಿರ್ತಾರೆ, ಅಂಗವಿಕಲರಿರ್ತಾರೆ, ಮೇಲ್ಗಡೆ ಬರ್ಲಿಕ್ಕೆ ತೊಂದರೆ ಆಗ್ತದೆ ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ಲಿಫ್ಟ್ ಅನ್ನು ಸಹ ನಾವು ಕೆಲಸವನ್ನು ಬೆಳಗ್ಗೆ ಒಂದು ಪೂಜೆ ಮಾಡೋ ಮುಖಾಂತರ ಶುರು ಮಾಡಿದ್ದೇವೆ. ಅದು ಆದಷ್ಟು ಬೇಗ ಮಾಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೇವೆ. ಇನ್ನು ಈಗ ಹೇಳ್ದಂಗೆ ನಮ್ಮ ಗಣಪತಿ ಬ್ಯಾಂಕ್ ಸಾಗರ ಇರ್ಬೋದು, ಹೊಸನಗರ ಇರ್ಬೋದು, ಶಿವಮೊಗ್ಗ ಇರ್ಬೋದು, ಮೂರು ಬ್ರಾಂಚ್ಗಳು ಲಾಭದಲ್ಲಿದ್ದಾವೆ. ಅದಕ್ಕೆಲ್ಲ ನಮ್ಮ ಬ್ಯಾಂಕಿನ ಸಿಬ್ಬಂದಿಗೂ ಒಂದು ಕಾರಣ ಇರ್ಬೋದು. ಅವ್ರು ರಾತ್ರಿ ಏಳು ಎಂಟು ಗಂಟೆ ಸಹ ಕೆಲಸ ಮಾಡ್ತಾರೆ. ಅವ್ರು ಯಾವ್ದು ಸಹ ಮನಸ್ಸಿಗೆ ನೋವು ಮಾಡ್ಕೊಳ್ಳಲ್ಲ, ಖುಷಿಯಿಂದನೇ ಕೆಲಸ ಮಾಡಿ ಅವ್ರು ಪ್ರಾಮಾಣಿಕ ಅವ್ರ ಕೆಲಸವನ್ನು ಮಾಡಿ ನಮ್ಮ ಬ್ಯಾಂಕ್ ಲಾಭದಿಂದ ಹೋಗ್ಲಿಕ್ಕೆ ನಮ್ಮ ನಿರ್ದೇಶಕ ಮಂಡಳಿಯು ಸಹ ಅವ್ರು ಯಾವುದೇ ಸಹ ಫಲಾಪೇಕ್ಷೆಯನ್ನು ಪಡದೆ ಅವ್ರು ಪ್ರಾಮಾಣಿಕ ನಮ್ಮ ಇದರಲ್ಲಿ ಬ್ಯಾಂಕಲ್ಲಿ ಕೆಲಸಕ್ಕೆ ತೊಡಗಿಸೋರೆ.
ಹಾಗೆಯೇ ನಮ್ಮ ಸಿಬ್ಬಂದಿಗಳು ಇರ್ಬೋದು, ಪಿಗ್ಮಿಯವರು ಇರ್ಬೋದು, ಎಲ್ಲ ರೀತಿಯಲ್ಲೂ ಸಹಕಾರ ಮಾಡಿ ನಮ್ಮ ಬ್ಯಾಂಕ್ ಒಂದು ಉತ್ತಮ ಮಟ್ಟಕ್ಕೆ ಬೆಳೆಯಲಿಕ್ಕೆ ಸಹಕಾರ ಆಗಿದೆ. ಹಾಗೆ ಹಿಂದೆ ನಮ್ಮ ಶಂಕರ್ ಅವರ ಅಧ್ಯಕ್ಷರಾದ ಅವಾರ್ಡ್ ಸಹ ಬಂತು, ಬೆಸ್ಟ್ ಬ್ಯಾಂಕ್ ಅಂತ ನೂರ ಒಂದು ವರ್ಷ ಬ್ಯಾಂಕ್ ಪೂರೈಸೋದ್ರಿಂದ ಅಲ್ಲಿ ಒಂದು ಅವಾರ್ಡ್ ಬಂತು, ನ್ಯಾಷನಲ್ ಅವಾರ್ಡ್ ಸಹ ಬಂತು. ಅದನ್ನು ನಮ್ಮ ಬ್ಯಾಂಕಿಗೆ ನಾವು ಹೆಮ್ಮೆಯಿಂದ ಹೇಳ್ಕೊಳ್ಳೋಕೆ ಇಷ್ಟಪಡ್ತೇವೆ. ಈ ಒಂದು ಸಹ ನಮ್ಮ ಗಣಪತಿ ಬ್ಯಾಂಕು ನಿಮ್ಮೆಲ್ಲರ ಸಹಕಾರದಿಂದ ಉತ್ತಮ ಕೆಲಸ ಮಾಡಲಿಕ್ಕೆ ಯಾವತ್ತೂ ಸಹ ಇದಿದೆ, ಬದ್ಧವಾಗಿದೆ. ಅದರಿಂದ ಈಗ ಅಲ್ಲೇ ನಮ್ಮ ಕೆಲಸ ಮಾಡಲಿಕ್ಕೆ ನಮ್ಮ ನಾವು ಅವ್ರಿಗೆ ಕೇಳ್ತೀವಿ, ಅವರು ಅಲ್ಲಿ ಆರ್ ಬಿ I ಜೊತೆಗೆ ಎಲ್ಲ ಸ್ವಲ್ಪ ಕಾಂಟ್ಯಾಕ್ಟ್ ಇಟ್ಕೊಂಡು ಆದಷ್ಟು ಬೇಗ ಒಂದು ಸೌಲಭ್ಯ ಪಡೆ ಪಡಲಿಕ್ಕೆ ಅವ್ರು ತುಂಬಾ ಶ್ರಮ ಪಟ್ಟಿದ್ದಾರೆ. ಅವರಿಗೂ ಸಹ ನಾನು ಈ ಸಮಯದಲ್ಲಿ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ನಮ್ಮ ಸಿಬ್-, ಸಿಬ್ಬಂದಿ ವರ್ಗದವರು ಇರ್ಬೋದು ಮತ್ತು ನಮ್ಮ ನಿರ್ದೇಶಕ ಮಂಡಳಿಯು ಸಹ ಇದನ್ನ ಸೌಲಭ್ಯವನ್ನು ಪಡಿಸಿಕೊಂಡು ಈ ಬ್ಯಾಂಕ್ ಅಭಿವೃದ್ಧಿ ಮಾಡಲಿಕ್ಕೆ ತಾವೆಲ್ಲ ಸಹಕಾರ ಮಾಡಬೇಕಾಗಿ ತಮ್ಮಲ್ಲಿ ಮತ್ತೊಮ್ಮೆ ಕೇಳ್ಕೊಂಡು ನನ್ನ ಮಾತನ್ನು.
ಅವರಿಗೆ ತಾಳ್ಮೆ, ಇವತ್ತಿನ ಜನಾಂಗದಲ್ಲಿ ತಾಳ್ಮೆ ಅನ್ನೋದು ಭಾಳ ಕಡಿಮೆ ಅಂತ ನಾವು ನೋಡಿದಂಗೆ. ಅದಕ್ಕೆ ಈ ಎ ಟಿ ಎಮ್ ಇರ್ಬೋದು, ನಮ್ಮ ಶಂಕರಣ್ಣವರ ಅಧ್ಯಕ್ಷತೆಯಲ್ಲಿ ಎ ಟಿ ಎಮ್ ಉದ್ಘಾಟನೆ ಆಯಿತು. ಹಾಗೆಯೇ ಈಗ ನಮ್ಮ ನಾರಾಯಣಣ್ಣವರ ಅಧ್ಯಕ್ಷತೆಯಲ್ಲಿ ಯು ಪಿ ಐ ಸೌಲಭ್ಯವನ್ನು ಇವತ್ತು ಲೋಕಾರ್ಪಣೆ ಮಾಡ್ತಾ ಇದ್ದೀವಿ. ಇದು ನಮ್ಮ ಬ್ಯಾಂಕಿನ ಷೇರುದಾರರಿಗೆ, ನಮ್ಮ ಬ್ಯಾಂಕಿನ ಗ್ರಾಹಕರಿಗೆ ಎಲ್ಲರಿಗೂ ತಲುಪಬೇಕು ಅಂತಲೇ ನಮ್ಮ ಮಾಧ್ಯಮ ಮಿತ್ರರಿಗೆ ಇವತ್ತು ಕರೆದು ನಾವೊಂದು ಸಿಬ್ಬಂದಿಯವರು, ನಮ್ಮ ಆಡಳಿತ ಮಂಡಳಿಯವರು ಮೊದಲಿಂದ ಈಗ ಅಂತ ನಾನು ಹೇಳ್ತಾ ಇಲ್ಲ, ಬ್ಯಾಂಕು ಸ್ಥಾಪನೆಯಾದಾಗಿಂದನೂ ಒಟ್ಟೊಟ್ಟಿಗೆ ತಗೊಂಡು ಬಂದಿದ್ದಕ್ಕೆ ಇವತ್ತು ಈ ಮಟ್ಟದಲ್ಲಿ ಬೆಳೆದಿದೆ ಅಂತಲೇ ಹೇಳ್ಬೋದು. ಹಾಗೆಯೇ ಈ ಕರೋನಾ ಟೈಮಲ್ಲಿ ಫಸ್ಟ್ ಅಧ್ಯಕ್ಷರಾಗಿದ್ದರು ನಮ್ಮ ಗಜಾನನ ಜೋಯಿಸರು ಎರಡ್ ಸಾವಿರದ ಇಪ್ಪತ್ತರಲ್ಲಿ. ಅವತ್ತಿಂದನೂ ನೋಡ್ತಾ ಇದ್ದೀವಿ, ಅವರ ಅಧ್ಯಕ್ಷತೆಯಲ್ಲೂ ತುಂಬ ಚೆನ್ನಾಗಿ ಬ್ಯಾಂಕು ಲಾಭ ಮಾಡ್ತಾ ಮಾಡ್ತಾ, ಹಾಗೇನೆ ನಮ್ಮ ದೇವೇಂದ್ರಣ್ಣವರು ಅಧ್ಯಕ್ಷರಾದರು. ಅವಾಗ ನೌಕರರನ್ನ ಇಂಟರ್ವ್ಯೂ ಮಾಡಿ ನೌಕರರನ್ನ ತಗೊಂಡ್ವಿ, ಆರು ಜನ ಹೊಸಬ್ರನ್ನ. ಆ ವಿಚಾರದಲ್ಲಿರ್ಬೋದು, ಏನೇ ಒಂದು ನಯ ಪಿಸ ಯಾರ ಹತ್ರನೂ ಏನೂ ಇದು ಇಲ್ಲ, ಯಾರ್ಯಾರೋ ಏನೇನೋ ಹೊರಗಡೆ ಮಾತಾಡ್ಬೋದು, ಆದರೆ ಅದು ಯಾವುದು ಇಲ್ಲಿ ಅನುಮಾನ ಪಡುವಂಥದ್ದು ಯಾವ ಕಾರಣಕ್ಕೂ ಇಲ್ಲ, ಎಳ್ಳಷ್ಟು ಇಲ್ಲ. ಹಾಗೇನೆ ನಮ್ಮ ಶಂಕರಣ್ಣರ ಅಧ್ಯಕ್ಷತೆಯಲ್ಲೂ ಅವಾಗಲೂ ಅಷ್ಟೇ ಒಳ್ಳೆ ರೀತಿಯಲ್ಲಿ ನಡ್ಕೊಂಡ್ಬಂತು. ನಾವು ಅಧ್ಯಕ್ಷರು ಹೇಳ್ದಂಗೆ ಡೆಲ್ಲಿಗೆಲ್ಲ ಹೋಗಿ ನಮಗೆ ನಮ್ಮ ಬ್ಯಾಂಕಿಗೆ ಹಂಡ್ರೆಡ್ ಇಯರ್ಸ್ ಬ್ಯಾಂಕ್ ಅಂತ ಹೇಳಿ ಸನ್ಮಾನ ಮಾಡಿದ್ರು, ಅಲ್ಲಿಗೂ ಹೋಗಿ ಬಂದ್ವಿ. ಹಾಗೇನೆ ಇವತ್ತಿನ ಈ ಕಾರ್ಯಕ್ರಮಕ್ಕೆ.
ಜೊತೆಗೆ ಎಲ್ಲ ನಿರ್ದೇಶಕ ಮಂಡಳಿಗೂ ಸರಿಯಾದ ಸಮಯಕ್ಕೆ ಬಂದು ಒಳ್ಳೆಯ ಮಾರ್ಗದರ್ಶನ ಕೊಡ್ತಕ್ಕಂಥ ನಮ್ಮ ನಿರ್ದೇಶಕರಿಗೆ ವಂದನ ವಂದನಾರ್ಪಣೆ ಸಲ್ಲಿಸ್ತೇನೆ. ಜೊತೆಗೆ ಕಾಲ ಕಾಲಕ್ಕೆ ನಮಗೆ ಮಾರ್ಗದರ್ಶಕರಾಗಿ ಇರ್ತಕ್ಕಂಥ ಗಜಾನನ ಜೋಶಿ ಹಿರಿಯರು ನಮ್ಮೊಟ್ಟಿಗಿದ್ದಾರೆ, ಅವ್ರಿಗೂ ವಂದನಾರ್ಪಣೆ ಸಲ್ಲಿಸ್ತೇನೆ. ಮತ್ತು ಟೀಮ್ ಕ್ಯಾಪ್ಟನ್ ಮೇಡಮ್ ಅವರು ಕೂಡ ವೇದಿಕೆ ಮೇಲಿದ್ದಾರೆ, ಲಲಿತಾಂಬಿಕೆ ಅವರಿಗೂ ಕೂಡ ವಂದನೆ ಅರ್ಪಣೆ ಅರ್ಪಿಸ್ತೇನೆ ಬ್ಯಾಂಕಿನ ಪರವಾಗಿ. ಜೊತೆಗೆ ಇದಕ್ಕೆಲ್ಲ ಶೋಭೆ ತರಬೇಕಂದ್ರೆ ಪತ್ರಕರ್ತ ಮಿತ್ರರು ಅವರು ಬಂದು ಈ ಕಾರ್ಯಕ್ರಮನ ಚೆಂದ ಕಾಣಿಸಿಕೊಟ್ಟಿದ್ದಾರೆ, ಅವರಿಗೂ ವಂದನಾರ್ಪಣೆ ಸಲ್ಲಿಸ್ತೀನಿ.